ತೆಲುಗಮ್ಮ.
ఏం లేదక్క. అక్కడ సీర సేల్ వేసినారు.
ಎಲ್ಲವ?
మా వీధి చివరిలో. రా, పోయి రెండు సీరలు తీసుకొస్తాం.
ಅಯ್ಯೋ, ನೀನು ಹೋಗಿ ಇಸ್ಕೊಂಬರಗವ. ನಾನು ಇರೋ ಸೀರೆ ಉಟ್ಕೊಳಕ್ಕೆ ನಂಗೆ ಟೈಮ್ ಇಲ್ಲ. ಯಾವಾಗೂ ನೈಟಿ ಹಾಕೊಂಡಿರ್ತೀನಿ. ನೀನು ಹೋಗಿ ಇಸ್ಕೊಂಬಂದ್ಬಿಡು. ಹೌದು, ನೀನು ಮೊನ್ನೆ ಸಂಘಕ್ಕೆ ಕಾಸು ಕಾಸು ಇಸ್ಕೊಂಡಿದ್ದಲ್ಲ ಹೋದ ತಿಂಗಳಲ್ಲಿ, ಕೊಟ್ಟಿದ್ಯೇನೆ ಅದನ್ನ?
ನೆಕ್ಸ್ಟ್ ಮಂತ್ ಇಸ್ತಾ.
ಇಸ್ತಾನ್ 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 ಅಂತ ಹಂಗೆ ಬಂದ್ಬಿಟ್ಟೆ ನೀನು. ಫಸ್ಟು ಸಂಘಕ್ಕೆ ಕಾಸು ಕಟ್ಟ ದುಡ್ಡು ಇಸ್ಕೊಂಡಿದ್ಯಲ್ಲ, ಫಸ್ಟ್ ಆ ಕಾಸು ಕೊಡು. ನೀನು ಸೀರೆ ಯಾರ ತಗ, ಲಗಾರ ತಗ, ಏನಾರ ತಗ, ನೈಟಿ ಯಾರ ತಗ, ನನಗೇನದು ಕತೆ ಕಟ್ಕೊಂಡು. ನೀನು ಕಟ್ಕೊಬಿಡು ಈ ತಿಂಗಳು. ಹೋದ ತಿಂಗಳು ಇಸ್ಕೊಂಡಿದ್ದಲ್ಲ ನನ್ನ ಹತ್ರ, ಈ ತಿಂಗಳು ಕಟ್ಕೊಬಿಡು ನೀನು. ಕೇಳಿಸ್ತಾ? ಇವೆಲ್ಲ ಕೇಳಿಸಲ್ಲ, ಇಟ್ಬಿಡ್ತಾನೆ ನೋಡ್ರಿ.
ಆಂಟಿ ತೆಲುಗು ತಾನೇ ಮಾತಾಡೋದು, ನೀವು ಕನ್ನಡದಲ್ಲಿ ಮಾತಾಡಿದ್ರಿ, ನೀವು ತೆಲುಗುಲೇ ಮಾತಾಡ್ಬೇಕಿತ್ತಲ್ವಾ?
ನಾನು ಯಾಕೆ ತೆಲುಗು ಮಾತಾಡೋಣ? ಅವಳಿಗೆ ಕನ್ನಡ ಬರುತ್ತೆ ತಾನೇ, ಕನ್ನಡದಲ್ಲಿ ಅವಳು ಮಾತಾಡೋಣ. ನಾನು ಯಾಕೆ ತೆಲುಗಲ್ಲಿ ಮಾತಾಡಬೇಕು? ಅವಳು ಬಿಲ್ಡಪ್ ತೋರಿಸ್ತಾಳೆ, ಕನ್ನಡ ಬಂದರೂ ಕೂಡ ಬಿಲ್ಡಪ್ ತೋರಿಸ್ತಾಳೆ. ಅವಳು ತೆಲುಗು ಬಿಟ್ಟು ಮಾತಾಡಿದ್ರೆ ಕೇಳವಳು ಗೊತ್ತಾ? ಇವತ್ತೇ ಅಲ್ಲ, ಅವಳು ಎಲ್ಲೋ 15 ವರ್ಷದಿಂದ ಫ್ರೆಂಡ್ ಅವಳು. ಇವತ್ತಿನವರೆಗೂ ನನ್ನ ಹತ್ರ ಕನ್ನಡದಲ್ಲಿ ಮಾತಾಡಲ್ವಲ್ಲ ಅವಳು. ಅವಳಿಗೆ ಅಷ್ಟಿದ್ವೆ, ನನಗಿರಲ್ವಾ? ನಮಗೂ ಬರುತ್ತಮ್ಮ ತೆಲುಗು, ತಮಿಳು ಎಲ್ಲ ಬರುತ್ತೆ. ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ತೀವಿ. ಇವ್ರ ಹತ್ರ ಯಾಕೆ ಮಾತಾಡಬೇಕು? ಕನ್ನಡ ಬರೋರ ಹತ್ರ ಯಾಕೆ ನಾವು ಬಿಲ್ಡಪ್ ತೋರಿಸ್ಬೇಕು?